ಹಾಯ್ ಫ್ರೆಂಡ್ಸ್, ಎಲ್ಲರೂ ಆರಾಮದೀರಾ? ನಾನು ಆರಾಮದೀನಿ ನೋಡ್ರಿ. ಬೆಳಗ್ಗೆ ಇವರು ಹೋದರು, ಹತ್ತು ಗಂಟೆ ಎಂಟು ನಿಮಿಷ ಆಗೈತಿ. ತಿನ್ ನಾಷ್ಟ ಮಾಡಕತ್ತೀನಿ ನೋಡ್ರಿ, ಚುಮ್ಮರಿ ಉಪ್ಪಿಟ್ಟು. ಬರ್ರಿ. ಬೆಳಗ್ಗೆ ಬಾಕ್ಸ್ ಅನ್ನ ಸಾರು ಅಲಸಂದಿ ಕಾಳು ಪಲ್ಯ ಮಾಡಿ ಕೊಟ್ಟು ಕಳ್ಸಿದ್ನಿ. ವರ್ಣಿಕಾಗ ಚಿತ್ರಾನ್ನ ಮಾಡಿ ಒಂದಿಷ್ಟು ಶಂಕರಪಾಳೆ ಮಾಡಿದ್ವಿ. ಆಕಿ ಕಟ್ಕೊಂಡು ಹೋದ್ಲ. ಆಕಿ ಇವತ್ತು ಇವತ್ತಿನಿಂದ ಸ್ಕೂಲಿಗೆ ಹೊಂಟಾಳ. ಮತ್ತು ಫ್ರೆಂಡ್ಸ್, ನಂದು ಈ ಥರ ಇರ್ತೈತೆ ನೋಡ್ರಿ. ಶಾಲೆಗೆ ಹೊಂಟ್ಲಲ್ಲ, ಈ ಥರ ಇರ್ತೈತಿ ವಿಡಿಯೋ ಡೇ ನಂದು. ಇವತ್ತೇನು ಮಾಡಿಲ್ಲ ಜಾಸ್ತಿ ನಾನು. ನಂದು ಕೈ ನೋವು ಆಗ್ಬಿಟ್ಟತಿ. ಸ್ವಲ್ಪ ಇವರೇ ಎಲ್ಲ ಮಾಡ್ಕೊಂಡು ಸ್ವಲ್ಪ ಹೋದರು. ನಾಷ್ಟ ತಿಂದ್ಮ್ಯಾಗ ಸಿಗ್ತೀನಿ ಮತ್ತೆ ಆಮ್ಯಾಗ. ಗಂಡ್ಮಕ್ಳು ಮಾಡ್ತಾರಂದ್ರು ನಮಗೂ ಮನಸ್ಸು ಬರ್ಬೇಕಲ್ರಿ. ನಾನು ಆದ್ರೂ ಒಂದೊಂದು ಮಾಡ್ಸೋದಲ್ಲ ಅವರಿಗೆ. ಇನ್ನೇನು ಕೈ ನೋವು ಆದ್ರೆ ನಾನೇ ಮಾಡಿದ್ನೆ ಒಂಚೂರು. ಮಾ ಕಲ್ಲು ಒರೆಸಿ ಹೋಗ್ತೀನಿ ತಗೋ ಅಂದ್ರೆ, ಏ ಬ್ಯಾಡ ತಗೋರಿ ಅಂತಂದು ಅಂದೆ. ನನ್ನ ಎಡಗೈ ಒಂದು ಸ್ವಲ್ಪ ಅದು ಏನು ಬಡ್ಸಂಡಿನ ಏನು ಏನಾಗೈತೆ, ಒಂದು ಸ್ವಲ್ಪ ಬಾತೈತೆ ಅಷ್ಟೇ ರೀ. ಮತ್ತು ಫ್ರೆಂಡ್ಸ್, ಕಲ್ಲು ಒರೆಸಿದ ಮ್ಯಾ ಬಾಂಡೆ ತಿಕ್ಕಿ ಬಟ್ಟೆ ಒಗೆದು ಕಲ್ಲು ಒರೆಸಿ ಕಲ್ಲು ಒರ್ಸಕತ್ತೀನಿ ನೋಡಿರಿ. ಎಲ್ಲ ಎತ್ತಿಟ್ಟು ಹೋಗಿದ್ರು. ಬಾಂಡೆ ತಿಕ್ಕಿ ಅಲ್ಲಲ್ಲೇ ಅಲ್ಲಲ್ಲೇ ಸರಿಸಿ ಮತ್ತು ಮುಂದ್ಲ ಕೆಲಸ ಮಾಡಿದ್ನೆ. ಇನ್ನೊಂದು ಎರಡು ದಿವಸ ಮತ್ತೇನು ಮಾಡ್ಬೇಕು ನೋಡಿರಿ. ಅಂದರೆ ನಾನು ಬೆಳಗ್ಗೆ ಕಲ್ಲು ಒರೆಸೋದಿಲ್ಲ, ಯಾಕಂದ್ರೆ ಇವರು ಅವಸರ ಮಾಡ್ತಾರೆ ರೀ. ಅದಕ್ಕೆ ನಾನು ಕಲ್ಲು ಒರೆಸೋದಿಲ್ಲ. ಮತ್ತು ಆಮ್ಯಾಗ ಇವರಿಬ್ಬರನ್ನು ಕಳ್ಸಿದ ಮ್ಯಾಗ ಕಲ್ಲು ಒರೆಸ್ತೀನಿ ನೋಡಿರಿ ನಾನು.
ಹನ್ನೆರಡು ಗಂಟೆ ಆಯ್ತು. ವರ್ಣಿಕನು ಹೋಗಳ, ಇನ್ನೊಂದು ತಾಸಿಗೆ ಬರ್ತಾಳ. ಎರಡು ಗಂಟೆ ಬರ್ತಾಳ್ರಿ. ಫಸ್ಟ್ ಡೇ ಹೆಂಗೆ ಅನಿಸುತ್ತೆ ನಕ್ಕಿಗೆ ಸ್ಕೂಲ್. ಈಗ ಆಯ್ತು ನೋಡ್ರಿ ಎಲ್ಲ ಕೆಲಸ ನಂದು. ಏನು ಮಾಡ್ಕೋ ಅನ್ನೋಂಗೈತಿ. ನಾನು ಜೋಳ ತೆಗ್ದೀನಿ, ಈಗ ನೋಡಬೇಕು, ಗಿಣಿ ಹಾಕ್ಸ್ಕೊಂಬರ್ಬೇಕು ಹೋಗಿ ನೋಡ್ತೀನಿ. ನಾನು ಹೋಗೋದಾದ್ರೆ ನಾ ಹೋಗ್ತೀನಿ, ಇಲ್ಲಾಂದ್ರೆ ಅವ್ರನ್ನ ಕಳಿಸ್ತೀನಿ. ಬೇಸರ ಆಗೈತಿ, ಬೇಸರ ಕೈ ನೋವು ಆಗೈತಲ್ರಿ, ಅದಕ್ಕೆ ಕೈ ನೋವು ಆಗಿದ್ದಕ್ಕೆ ಏನೂ ಮಾಡೋಕ್ಕಾಗಲ್ದು ಕೆಲಸ ನನಗೆ. ಕೈ ನೋವು ಭಾಳ ಆಗೈತಿ. ಒಂಚೂರು ಇಲ್ಲಿ ಏನು ಬಡ್ಸ್ಕೊಂಡಿನ ನಾನು, ನೋವು ಆಗ್ಬಿಟ್ಟತಿ. ನಿನ್ನ ತೋರ್ಸ್ಕೊಂಬಂದೀನಿ, ಗುಳ್ಗೆ ಕೊಟ್ಟಾರ, ನೋಡ್ಬೇಕು. ಏನೂ ಆಗೋದಿಲ್ಲ ಅಂತ ಅಂದಾರ. ನೋಡ್ರಿ, ನಳದ ಬಿಲ್ ಬಂತು ಇವತ್ತು ಎರಡನೇ ತಾರೀಕಲ್ಲ ನಳದ ಬಿಲ್. ಈಗ ಅಂಟಿಯರ್ ಬಂದ್ರೆ ಕೊಡ್ಬೇಕು, ಅಂಟಿಯರ್ದು ನಮ್ದು ಐತಿ, ನೋಡ್ಬೇಕು. ಬಿಸಿಲೇ ಬಿದ್ದತಿ, ಒಂದು ಸ್ವಲ್ಪ ಜೋಳ ಇಟ್ಬಿಟ್ರೆ ಸಾಯಂಕಾಲ ಹಾಕ್ಸ್ಕೊಂಬರಕ್ಕೆ ಚಲೋ ಆಗತ್ತೆ ನನಗೆ. ಇವ್ರನ್ನಾರ ಕಳಿಸ್ತೀನಿ ಇವತ್ತು. ನೋಡ್ರಿ, ಜೋಳ ಬಿಸಿಲು ಬಿದ್ದೈತೆ ಇವತ್ತೊಂದು ಸ್ವಲ್ಪ ಇಟ್ಟರೆ ಒಣಗಿ ಇದಾಕವು, ಸಾಯಂಕಾಲ ಹಾಕ್ಸ್ಕೊಂಬರಕ್ಕೆ ಬರ್ತೈತಿ ನೋಡ್ರಿ.
ಚಲೋ ಐತಿ.
ಚಲೋ ಇತ್ತಾ? ಹ್ಞೂ. ಬೇರೆ ಮಿಸ್ ಬಂದಿದ್ರಲ್ಲ, ಏನಂದ್ರು?
ಏನಂದಿಲ್ಲ.
ಏನು ಅನ್ಲಿಲ್ಲ. ಹ್ಞೂ, ಮತ್ತೆ
ಮತ್ತೇನು ಇಲ್ಲ.
ಚಲೋ ಅನ್ನಿಸ್ತಾ?
A B C D key dance ವರ್ಸಿ.
ಹೌದನ? ಹ್ಞೂ. ಆಟೋ ಮಾಮ ಏನಂದ?
ಏನಂದಿಲ್ಲ.
ಹೌದಾ?
ಹ್ಮ್.
ಫಸ್ಟ್ ಡೇ ಸ್ಕೂಲ್ ಹಂಗಿತ್ತಂತ ನೋಡ್ರಿ ಇದು. ಈಗ ಟ್ಯೂಷನಿಗೆ ಹೋಗೋಣ. ನಾನು ಅನ್ನ ಮಾಡಬೇಕು, ಏನೂ ಇಲ್ಲ, ಸಾರು ಇಲ್ಲ, ಬೆಳಗ್ಗೆ ಮಾಡಿದ್ದು ಸಾರೂ ಇಲ್ಲ. ಅದಕ್ಕೆ ಏನು ಚಿತ್ರಾನ್ನರ ಬೆಳ್ಳುಳ್ಳಿ ಒಗ್ಗರಣೆಯರ ಏನಾರು ಕೊಡ್ಬೇಕಂತ ಮಾಡ್ಬೇಕಂತ ಮಾಡೀನಿ. ನಮ್ಮ ಮನೆಯವರು ಬಂದರು, ಅಲ್ಲಿ ಫೋನ್ಯಾಗ ಮಾತಾಡಕತ್ತಾರ ಅವರು. ಮತ್ತು ಫ್ರೆಂಡ್ಸ್, ಸ್ಕೂಲಿಂದ ಬಂದ್ಮ್ಯಾಗ ಊಟ ಮಾಡಿಸಿ ಒಂದು ಅರ್ಧ ಒಂದು ತಾಸು ಅಭ್ಯಾಸ ಮಾಡಿಸಿ ಮತ್ತು ಟ್ಯೂಷನ್ ಹೋಮ್ವರ್ಕು. ಅದಕ್ಕೆ ಮತ್ತು ಒಂದು ಅರ್ಧ ತಾಸು ಮಕ್ಕೊಂಡ್ಲು. ಮಕ್ಕಂಡ್ಲು ಅಂದ್ರೆ ಹಂಗೆ ಆಟಾಡ್ಕ್ಯಂತ ಮಕ್ಕೊಂಡ್ಲು ಸುಮ್ಮನೆ. ಮತ್ತು ಮತ್ತು ಫ್ರೆಂಡ್ಸ್, ಸ್ಕೂಲಿಗೆ ಹೊಂಟ್ರೆ ಆಫೀಸಿಗೆ ಹೊಂಟ್ರೆ ಈ ಥರ ಇರ್ತೈತೆ ನೋಡಿರಿ ನಂದು ಡೇ.